ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel at Shruti's Nalapaka. Actually ನಾನು ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಕುಕ್ಕಿಂಗ್ ವೀಡಿಯೋಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟು ತುಂಬ ಚೆನ್ನಾಗಿ ಮಾಡಿದೆ, ಅಂದರೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ. ನಾನು ಫಸ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಾದ್ರೆ ಅಂದ್ಕೊಂಡೆ, ಪಾಸಿಟಿವ್ ಎಷ್ಟಿರುತ್ತೆ ನೆಗೆಟಿವು ಅಷ್ಟೇ ಇರಬೇಕು, ಏನಾದರೂ ಆಗಲಿ 1 ಇಯರ್ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕೋಣ ಅಂತ ನಾನು ಅಂದ್ಕೊಂಡಿದ್ದಿದ್ದು. ಸ್ಟಾರ್ಟಿಂಗ್ ಹಂಗೆ ಅಲ್ವಾ, ಜೋಶ್ ಎಲ್ಲ ಇರುತ್ತೆ, ಕಂಟಿನ್ಯೂಯಸ್ ಆಗಿ ಮಾಡೋಣ, ಸಬ್ಸ್ಕ್ರೈಬರ್ಸ್ ಸಿಗಲಿ ಸಿಗ್ದಲೇ ಇರಲಿ, ಕಂಟಿನ್ಯೂ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಒಂದು 2-3 ಮಂತ್ಸ್ ಡೈಲಿ ಆಗ್ತಿದ್ದೆ ವೀಡಿಯೋಸು, ಸ್ಯಾಟರ್ಡೆ ಸಂಡೇ ಕೂಡ ಮಿಸ್ ಮಾಡ್ತಿರ್ಲಿಲ್ಲ, ಆ ಥರ ಡೈಲಿ ಆಗ್ತಿದ್ದೆ. ನನ್ನ ಹಸ್ಬೆಂಡ್ ಕೂಡ ತುಂಬಾ ಸಪೋರ್ಟ್ ಮಾಡೋರು, ನನ್ನ ಮಗನೂ ಕೂಡ ಅಷ್ಟೇ. ನಾನು ವೀಡಿಯೋ ಮಾಡಬೇಕಾದ್ರೆ ತಿನ್ನೋಕ್ಕೇನಾದರೂ ಕೊಟ್ಟರೆ ಸೈಲೆಂಟಾಗಿ ಕುತ್ಕೊತಿದ್ದ. ಈಗಲೂ ಕೂಡ ಅಷ್ಟೇ, ಬಂದು ಬಂದು ನೋಡ್ಕೊಂಡು ಹೋಗ್ತಿದ್ದಾನೆ ಏನೋ ಮಾಡ್ತಿದ್ದಾರೆ ಅಂತ. Because light ಇರೋದ್ರಿಂದ ಮಕ್ಳಿಗೆ ತುಂಬ ಬೇಗ ಅಟ್ರ್ಯಾಕ್ಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಆ್ಯಕ್ಚುಲಿ ನಾನು ರೀಸೆಂಟಾಗಿ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತಿಲ್ಲ, ಯಾಕೆ ಅಂದರೆ ನನಗೆ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಬಟ್ ಟೈಮ್ ಸಿಗ್ತಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಇವನು ನನ್ನ ಮಗ, ಸೊ ತುಂಬ ತರಲೆ ಮಾಡ್ತಿರ್ತಾನೆ. ನಾನು ಆ್ಯಕ್ಚುಲಿ ವರ್ಕೌಟ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ. ಮತ್ತು ನಾವು ಡಯಟಲ್ಲಿ ಮಾಡಬೇಕಾದ್ರೆ ಫುಡ್ಡು ಸ್ವಲ್ಪ ಚೇಂಜಸ್ ಇರುತ್ತೆ. ನಾರ್ಮಲಾಗಿ ಡಯಟ್ ಫುಡ್ ಹಾಕಿದ್ರೆ ಯಾರೂ ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಲ್ಲ. ಸೊ ಅದಕ್ಕೋಸ್ಕರ ನನಗೂ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಇಷ್ಟೆಲ್ಲ ಮಾಡಿದ್ರು ಸಬ್ಸ್ಕ್ರೈಬರ್ಸ್ ಸಿಗ್ತಿಲ್ಲ, ಮತ್ತು ವೀಡಿಯೋಸ್ ಒಂದೊಂದು ವ್ಯೂಸೇ ಹೋಗ್ತಿರ್ಲಿಲ್ಲ. ಒಂದೊಂದು ಕಷ್ಟಪಟ್ಟು ಮಾಡಿರ್ತೀನಿ, ಅದು ವ್ಯೂಸ್ ಹೋಗಲ್ಲ, ಇನ್ನೊಂದೊಂದು ಸುಮ್ಮನೆ ಏನೋ ಹಾಕಿರ್ತೀನಿ, ಅದು ವ್ಯೂಸ್ ಹೋಗುತ್ತೆ. ಸೊ ಮಧ್ಯದಲ್ಲಿ ನನಗೂ ಸ್ವಲ್ಪ ಮೂಡ್ ಆಫ್ ಆಯಿತು. ಸೊ ಅದಕ್ಕೋಸ್ಕರ ನಾನು ಸ್ಟಾಪ್ ಮಾಡಿದ್ದೆ. ಆಲ್ಮೋಸ್ಟ್ 1 ಮಂತ್ ಆಯಿತು ನಾನು ಕುಕ್ಕಿಂಗ್ ವಿಡಿಯೋಸ್ ಕ್ಯಾಪ್ಚರ್ ಮಾಡಿರೋದಿತ್ತು. ಸೊ ಅದನ್ನೇ ಪೋಸ್ಟ್ ಮಾಡ್ತಿದ್ದೆ, ವಾಯ್ಸ್ ಹಾಕಿರೋದು ಇತ್ತು. ನಾನು ಯೂಶ್ವಲಿ ಒಂದು 2-3 ಡೇಸ್ ಮುಂಚೆನೇ ವೀಡಿಯೋಸ್ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊತಿದ್ದೆ. ಬಟ್ ಈಗ ವರ್ಕೌಟ್ ಸ್ಟಾರ್ಟ್ ಮಾಡಿದ್ಮೇಲೆ ಇನ್ನು ಕುಕ್ಕಿಂಗಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿದೆ. ಅಂದರೆ ಸಲಾಡ್ಸು ಮತ್ತು ಒಂದೇ ಥರ ಇರುತ್ತೆ ಕುಕ್ಕಿಂಗಲ್ಲಿ, chaat, bread toast, egg roll ಮತ್ತು ಎಗ್ ಟೋಸ್ಟು ಈ ಥರ. ಸೊ ಅದಕ್ಕೆ ನಾನು ಒಂದೊಂದು ಪೋಸ್ಟ್ ಮಾಡಿದ್ದೀನಿ, ಒಂದೊಂದು ಪೋಸ್ಟ್ ಮಾಡಿಲ್ಲ. ನಾನು ಆ್ಯಕ್ಚುಲಿ ಥಿಂಕ್ ಮಾಡ್ತಿದ್ದೆ, ಲೈಕ್ ವ್ಲಾಗ್ ಥರ ಮಾಡೋಣ ಅಂತ ಸ್ಟಾರ್ಟಿಂಗ್ ಮಾಡಿದ್ದೆ. ಬಟ್ ಆಮೇಲೆ ಆಮೇಲೆ ನನಗೆ ಯಾವ ಥರ ಅಂದರೆ ಒಂದ್ರ ಮೇಲೆ ಇಂಟ್ರೆಸ್ಟ್ ಇರಲ್ಲ. ಈಗ ಈ ಕುಕ್ಕಿಂಗ್ ವೀಡಿಯೋಸೇ ಒಂದು 3 months 4 months continue ಮಾಡಿದ್ದೆ ಹೆಚ್ಚೆಚ್ಚು ಅಂದ್ಕೊತೀನಿ. ಸೊ ನಾನೀಗ ಕುಕ್ಕಿಂಗ್ ಜೊತೆ ಫಿಟ್ನೆಸ್ದು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋವಾಗ ಇಂಟ್ರೊಡಕ್ಷನ್ನಲ್ಲೇ ಹೇಳಿದ್ದೆ ನಾನು, ಸ್ಕಿನ್ ಕೇರ್ ನಾನು ಅಷ್ಟೊಂದು ಸ್ಕಿನ್ ಕೇರ್ ಮಾಡಲ್ಲ, ಸೊ ಅದ್ರಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ಫಿಟ್ನೆಸ್ಸಲ್ಲಿ ಇದೆ, ಬಟ್ ಯೋಚನೆ ಮಾಡ್ತಾಯಿದ್ದೀನಿ ನಾನು ಮಾಡೋದಾ ಬೇಡವಾ ಅಂತ. ಈ ಇಯರ್ ಎಂಡಿಂಗ್ ಅಂತ ನಾನು ವೀಡಿಯೋ ಹಾಕೋಣ ಅಂತ ಶೂಟ್ ಮಾಡ್ತಿದ್ದೀನಿ. ಸೊ ನಿಮಗೇನಾದರೂ ಫಿಟ್ನೆಸ್ಸು ಅಥವಾ ವರ್ಕೌಟು ಆ ರಿಲೇಟೆಡ್ ಡಯೆಟ್ ಅಥವಾ ಏನಾದರೂ ಬೇಕಿದ್ದರೆ ನೀವು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡ್ಬೋದು. ನಾನು ಕುಕ್ಕಿಂಗ್ ವೀಡಿಯೋಸೇ ಮಾಡಲಾ ಅಥವಾ ಡಯೆಟ್ ವಿತ್ ಫಿಟ್ನೆಸ್ ವೀಡಿಯೋಸ್ ಮಾಡಲಾ ಅಂತ ನೀವು ನನಗೆ ತಿಳಿಸ್ಕೊಡಿ. ನಾನು ಅದ್ರ ಮೇಲೆ ಮಾಡ್ತೀನಿ. ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದೀನಿ ಸ್ವಲ್ಪ ವೀಡಿಯೋಸ್ ಕೂಡ ಶೂಟ್ ಮಾಡೋದಿದೆ, ಅಂದರೆ ನಾನೇ ಮಾಡಬೇಕು. ಅಂದರೆ ಹೊಸದೆಲ್ಲ ಐಟಮ್ಸ್ ತೊಗೊಂಡಿದ್ವಿ ಶೂಟ್ ಮಾಡೋದಕ್ಕೆ. ಸೊ ಎಸ್, ನಾನು ಇನ್ಮೇಲೆ ಕುಕ್ಕಿಂಗ್ ವೀಡಿಯೋಸ್ ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ತೀನಿ, ಫಿಟ್ನೆಸ್ದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು 1 ಮಂತಿಂದ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ನಾನು ಡಯೆಟ್ ಫಾಲೋ ಮಾಡ್ತಿಲ್ಲ ಕರೆಕ್ಟಾಗಿ. ಯಾವುದಾದ್ರು ಫಂಕ್ಷನ್ನು ಅಥವಾ ಊರ ಕಡೆ ಹಳ್ಳಿ ಕಡೆ ಏನಾದರೂ ಹೋದಾಗ ಡಯೆಟ್ ಸ್ಕಿಪ್ ಆಗಿಬಿಡುತ್ತೆ ಕಂಪ್ಲೀಟಾಗಿ. ಮತ್ತು ನಾನು ಅದರಿಂದ ಕಂಪ್ಲೀಟಾಗಿ ಬರಬೇಕು ಅಂದರೆ ತುಂಬ ಟೈಮ್ ತೊಗೊಳುತ್ತೆ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದೀನಿ. ಇವನೇನೋ ಬೇಡ ಬೇಡ ಅಂತಿದ್ದಾನೆ, ಕ್ಯಾಮ್ರಾ ಕಡೆನೇ ನೋಡ್ತಿದ್ದಾನೆ. ಸೊ ಇವಂದು ಇದೆ, ಸೊ ಇವನೇನು ಊಟ ಮಾಡ್ತಾನೆ ಮತ್ತು ಅದ್ರ ಮೇಲೆ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ನನಗೂ ತುಂಬ ಕನ್ಫ್ಯೂಷನ್ಸ್ ಇದೆ ಯಾವ ಕಾನ್ಸೆಪ್ಟ್ ಮೇಲೆ ಮಾಡೋದು ಅಂತ. ನನ್ನ ಹಸ್ಬೆಂಡ್ ಅದೇ ಹೇಳ್ತಿದ್ದ, ನೀನು ಯಾವುದು ಮಾಡ್ತೀಯಾ ಅದ್ರ ಮೇಲೆ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡು ಅಂತ. ಇವನು ನೋಡಿ ಮೈಗೆ ಕಿತ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾನೆ. ಸೊ ನಾನು ಆ್ಯಕ್ಚುಲಿ ಯೂಟ್ಯೂಬ್ ವೀಡಿಯೋಸ್ ಮಾಡೋಕ್ಕೆ ತುಂಬಾ ಖರ್ಚು ಮಾಡಿದ್ದೀವಿ. It's just A mic ಅಷ್ಟೇ ಗುಂಡ. ಹಾಯ್ ಅನ್ನು, ಹಾಯ್. ಇವನ್ ಕ್ಯಾಮ್ರಾ ಅಂದರೆ ಅಲ್ಲಿ ಬಿಟ್ಬಿಡ್ತಾನೆ. ಸೊ ಇದಾಗಿರುತ್ತೆ ಇವತ್ತಿನ ನನ್ನ ವೀಡಿಯೋ. ಪ್ಲೀಸ್ ನಾನು ಯಾವ ಕಾನ್ಸೆಪ್ಟ್ ಮೇಲೆ ವೀಡಿಯೋಸ್ ಮಾಡಬೇಕು ಅಂತ ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಸಿಗ್ತದೆ. ಆ್ಯಕ್ಚುಲಿ ಏನಂದರೆ ಗೊತ್ತಿರೋದೇ ಸಬ್ಸ್ಕ್ರೈಬ್ ಮಾಡಿರಲ್ಲ, ಮತ್ತು ನಾವು ಆಲ್ಮೋಸ್ಟ್ ಹೇಳ್ತಿರ್ತೀವಿ ನಮ್ಮ ಫ್ರೆಂಡ್ಸ್ಗೆ ಸಬ್ಸ್ಕ್ರೈಬ್ ಆಗಿ ಮಾಡಿಸಿ ಅಂತ, ಬಟ್ ಯಾರು ಮಾಡಿಸಲ್ಲ. ಗೊತ್ತಿರೋರು ಮಾಡಿಸ್ತಾರೆ, ಗೊತ್ತಿಲ್ಲದಿರೋರ ಕತೆ ಗೊತ್ತಿಲ್ಲ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ನನ್ನ ಹೊಸ ವರ್ಷದ ಏನಪ್ಪ ರೆಸಲ್ಯೂಷನ್ ಅಂದರೆ, ನಾನು ಹೋದ ವರ್ಷನೇ ಅಂದ್ಕೊಂಡಿದ್ದೆ, ನನಗೆ ಫಿಟ್ಟಾಗಿರೋದು ತುಂಬಾ ಇಷ್ಟ. ಸೊ ನಾನು ಫಸ್ಟೆಲ್ಲ 48 kgs, 49, 50 ಇದ್ದೆ, ಬಟ್ ಈಗ ಇನ್ಕ್ರೀಸ್ ಆಗಿದ್ದೀನಿ. ಸೊ ನಾನು ವೆಯ್ಟ್ನ ಕಟ್ ಆಫ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ನಾನು ನೆಕ್ಸ್ಟ್ ಇಯರ್ ಅಂದರೆ ನಾಳೆಯಿಂದ ಅಥವಾ ಮುಂದಿನ ವರ್ಷದಿಂದ ಫಿಟ್ನೆಸ್ ರಿಲೇಟೆಡ್ ವೀಡಿಯೋಸ್ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆ ಫಿಟ್ನೆಸ್ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನೆಲ್ನಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಡಯೆಟ್ ರೊಟೀನ್ ಏನಾದರೂ ಬೇಕು ಅಂದರೆ ಅದನ್ನು ಕೂಡ ಹೇಳಿ, ನಾನು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ನಾನು ಫಿಟ್ನೆಸ್ ವೀಡಿಯೋ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ, ಮತ್ತು ವೆಯ್ಟ್ ಲಾಸ್ ಜರ್ನಿ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸ್ಟಾರ್ಟ್ ಮಾಡ್ಬೋದು. ಬಾಯ್ ಬಾಯ್.